ಹಾಯ್ ಫ್ರೆಂಡ್ಸ್, ನಾವು ಬಕೆಟ್ ಟಿವಿ ಯೂಟ್ಯೂಬ್ ಚಾನಲಿಂದ ಇವತ್ತು ಒಂದು ಸಣ್ಣ ಇಂಟರ್ವ್ಯೂ ಮಾಡ್ತಾ ಇದೀವಿ ಸೋಷಿಯಲ್ ಟಾಪಿಕ್ ಬಗ್ಗೆ. ಬನ್ನಿ, ನಮ್ಮ ಪಬ್ಲಿಕ್ ಏನು ಒಪಿನಿಯನ್ ಕೊಡ್ತಾರೆ ಅಂತ ಕೇಳೋಣ. ಸರ್ ಸರ್ ಸರ್, ಒಂದು ನಿಮಿಷ.
ಟಚ್ಚಲ್ಲಿ ಏನು ಇದೆ?
ಹಾಂ ಸರ್.
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಮನ್ ಅಂತ.
ಸರ್, ನಾವು ಬಕೆಟ್ ಟಿವಿ ಯೂಟ್ಯೂಬ್ ಚಾನಲಿಂದ ಬಂದಿರೋದು.
ಹಾಂ.
ಸರ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದೀರಾ? ಜಸ್ಟ್ ಒಬ್ಬರೇ ಒಬ್ಬರು ಸಬ್ಸ್ಕ್ರೈಬರ್ ಬೇಕಷ್ಟೇ ಸರ್.
ಕೈಯ ಹಿಂಗ್ ಮಾಡ್ಕೆಬಿಟ್ಟು.
ಅಷ್ಟೇ ಸರ್.
ಇಲ್ಲ ಸರ್, ಯಾವುದು ಸರ್ ನಿಮ್ಮದು?
Bucket TV YouTube channel sir.
ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಸರ್?
ಸರ್, ನೀವೇ ಮೊದಲನೇವರು ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ sir.
Bucket TV channel ಅಂತನಾ?
ಹಾಂ ಹಾಂ.
A few moments later.
ಮಾಡಿದ್ದೀನಿ.
ಸರ್, ಒಂದು ಸಣ್ಣ ಕ್ವಶನ್ ಕೇಳ್ತೀನಿ ಸರ್, ನೀವು ಉತ್ತರ ಕೊಡಲೇಬೇಕು.
ಹಾಂ. ಕೇಳಿ ಸರ್.
ಸರ್, ನೀವು ಬೆಳಗ್ಗೆ ಎದ್ದ ತಕ್ಷಣ ಬಲದ ಕೈ ಯೂಸ್ ಮಾಡ್ತೀರಲ್ಲ, ಎಡದ ಕೈ ಯೂಸ್ ಮಾಡ್ತೀರಾ ಸರ್ ತೊಳ್ಕೊಳಕ್ಕೆ?
ಇದ್ಯಾವ ಕ್ವಶನ್ ಕೇಳ್ತೀರಿ?
ಸರ್, ಒಂದು ನಿಮಿಷ, ಒಂದು ನಿಮಿಷ ಬನ್ನಿ ಸರ್, ಒಂದೇ ಒಂದು ನಿಮಿಷ. ಮೋಸ್ಟ್ಲಿ ಅವ್ರು ತೊಳ್ಕೊಳ್ಳೋದೇ ಇಲ್ಲ ಅನ್ಸುತ್ತೆ ಬೆಳಗ್ಗೆ ಎದ್ದು, ಅದಕ್ಕೆ ಹಿಂಗೆ ಕೋಪ ಮಾಡ್ಕೋತಾ ಇದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಓಕೆ, ಇಲ್ಲೊಂದಿಬ್ರು ಕೂತಿದ್ದಾರೆ, ಬನ್ನಿ ಅವ್ರನ್ನೂ ಕೇಳೋಣ ಏನು ಹೇಳ್ತಾರೆ ಅಂತ. ಸರ್, ಹೊಸ ವಿಡಿಯೋನಾ, ಸಿಡಿದ ಪೆನ್ ಡ್ರೈವ್ದಾ?
ಹಾಂ, ಟೆಲಿಗ್ರಾಮ್ದು.
ಕೋಪ ಮಾಡ್ಕೋಬೇಡಿ. ಯಾವ ವಿಡಿಯೋ ನೋಡ್ತಾ ಇದ್ದೀರಾ ಸರ್?
ಸರ್, ಅದು ಯಾವುದೋ ಒಂದು ಹೊಸ ಯೂಟ್ಯೂಬ್ ಚಾನಲ್ ಬಂದಿದೆ ಸಜೆಷನು, ಯಾವುದೋ ಅಡ್ವೆಂಚರಸ್ ಮಂಕುತಿಮ್ಮ ಅಂತೆ, ಅದನ್ನ ನೋಡ್ತಾ ಇದೀವಿ ಸರ್.
ಕೈ ಎತ್ರಿ ಒಂಚೂರು, ಕಾಣಿಸ್ತಿಲ್ಲ.
ಯಾಕೆ ಜನರೇ?
ಮಂಕುತಿಮ್ಮನ? ಯಾರಿಗುರೋದು ಮಂಕುತಿಮ್ಮ?
ನಾನೇ ಮಂಕುತಿಮ್ಮ. ಈ ಟೈಮಲ್ಲಿ ಒಂದು ಇಂಟ್ರೋ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಕನ್ನಡ ಎಮ್ಮೆ ಕುಣಿದಾಡುವುದೆನ್ನೆದೆ, ಕನ್ನಡ ಎಮ್ಮೆ ಕಿವಿ ನಿಮಿರುವುದು.
ನಮಸ್ಕಾರ ದೊಡ್ಡವ್ರಿಗೆ.
ಬಂಗಾರ ಬಂಗಾರ.
ನನ್ನ ಹೆಸರು ಮಂಕುತಿಮ್ಮ. ಎಲ್ಲ ಯೂಟ್ಯೂಬರ್ಗಳ ಥರ ನಾನು ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೀನಿ. ಇವನು ಯಾರು ಗುರು, ಆ ಕಡೆ ಹಾಕೊಂಡು ಈ ಕಡೆ ಹೋಯ್ತವನೆ ಇಂಡಿಕೇಟರ್ನ? ಈ ಗಾಡಿ ನಂದಲ್ಲ, ನಮ್ಮ ಅಪ್ಪಂದು. ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಇವತ್ತು ಗಾಡಿನ ಎತ್ತಾಕೊಂಡು ಬಂದಿದ್ದೀನಿ. ಲೆಕ್ಕ ತಗೊಂಡ್ರೆ ಓಡಿಸ್ತಿರೋ ಗಾಡಿನೂ ನಂದಲ್ಲ, ರೆಕಾರ್ಡ್ ಮಾಡ್ತಿರೋ ಕ್ಯಾಮ್ರಾನೂ ನಂದಲ್ಲ. ಝೀರೋ ಇನ್ವೆಸ್ಟ್ಮೆಂಟ್ ಯೂಟ್ಯೂಬರ್ ನಾನು. ಹಾಗಂತ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ಅನ್ಕೋಬೇಡಿ. ಗಾಡಿಗೆ ಅಪ್ಪ ಇನ್ವೆಸ್ಟ್ ಮಾಡಿದರೆ, ಕ್ಯಾಮ್ರಾಗೆ ಫ್ರೆಂಡ್ ಇನ್ವೆಸ್ಟ್ ಮಾಡಿದ್ದಾನೆ. ಅದು ನೀಸ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಬೇಕಾದಾಗೆಲ್ಲ ಕೇಳಿದ್ರೆ ಫ್ರೆಂಡ್ ಕ್ಯಾಮ್ರಾ ಕೊಡ್ಬೋದು, ಆದರೆ ಗಾಡಿ ಕೇಳಿದ್ರೆ ಅಪ್ಪ ಖಂಡಿತ ಕೊಡಲ್ಲ.
Your phone ringing. Your phone ringing. Big boy, come pick up your phone.
ಯಾರು ಗುರು ಅದು ಫೋನ್ ಮಾಡ್ತಿರೋದು? ನಮ್ಮಪ್ಪ. ಹಲೋ, ಬಂದೆ ಅಪ್ಪ, ಬಂದೆ. ಇಲ್ಲೇ ಪಕ್ಕದ ಬೀದಿಲಿದ್ದೀನಿ. ಬಂದೆ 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 ಬಂದೆ, ಒಂದೇ ನಿಮಿಷ ಬಂದೆ.
Meanwhile.
ಅಪ್ಪಂಗೆ ಗಾಡಿ ಕೊಟ್ಟು ನಿಮಗೆ ಆಮೇಲೆ ಸಿಗ್ತೀನಿ ನಾನು.
ಸರ್, ಇಂಥ 100 ಯೂಟ್ಯೂಬ್ ಚಾನಲ್ ಬರುತ್ತೆ, 100 ಯೂಟ್ಯೂಬ್ ಚಾನಲ್ ಹೋಗುತ್ತೆ ಸರ್. ಅಂಥದ್ದು ಏನು ಸರ್ ಡಿಫ್ರೆನ್ಸ್ ಇವನಲ್ಲಿ?
ಆದರೂ ಸರ್, ಅಡ್ವೆಂಚರಸ್ ಮಂಕುತಿಮ್ಮ ಹೆಸರು ಕ್ಯಾಚಿ ಆಗಿಲ್ವಾ?
ಹೌದು ಸರ್.
ಆರು ಮಂಕುತಿಮ್ಮ ಅನ್ನೋದೇನಕ್ಕೆ ಬಂತು?
ಈ ಪ್ರಶ್ನೆಗೆ ಉತ್ತರ ನೆಕ್ಸ್ಟ್ ಸೀಸನ್ ವೀಕೆಂಡ್ ವಿತ್ ರಮೇಶಲ್ಲಿ ಸಿಗುತ್ತೆ.
Your phone ringing. Your phone ringing.
ಹೇಳಿ ಅಣ್ಣ. ಅಣ್ಣ, ವಿಡಿಯೋ ಎಡಿಟ್ ಮಾಡ್ತಿದ್ದೆ.
ಹೌದಾ, ಸರಿ. ನೆಕ್ಸ್ಟ್ ವಿಡಿಯೋಗೆ ಏನ್ ಪ್ಲಾನ್ ಬ್ರೋ?
ಅದೇ ಗೊತ್ತಾಗ್ತಿಲ್ಲ ಅಣ್ಣ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ಸರಿ, ಮತ್ತೆ ಬಟ್ಟೆ ಪ್ಯಾಕ್ ಮಾಡ್ಕೋ, ಒಂದ್ ಸೈಜ್ ಜಾಗ ಕರ್ಕೊಂಡು ಹೋಗ್ತೀನಿ.
ಯಾವ್ದು ಬ್ರೋದು ಸೈಜ್ ಜಾಗ?
ನೆಕ್ಸ್ಟ್ ವಿಡಿಯೋ ತೋರ್ಸೋಣ ಬ್ರೋ.
ಸರ್, ಇಷ್ಟೇನಾ ವಿಡಿಯೋ?
ಅಷ್ಟೇ.
ಈ ಕಂಟೆಂಟ್ನ ಯಾರು ಸರ್ ನೋಡ್ತಾರೆ?
ಹ್ಞೂ ಸರ್, ಹೊಸದಲ್ವಾ ಇದು ಫಸ್ಟ್ ವಿಡಿಯೋ, ಮುಂದಕ್ಕೆ ಬರ್ಬೋದು.
ಸರಿ ಸರಿ ಸರ್, ನಾನು ಬಂದಿದ್ದ ಕೆಲಸನೇ ಮರ್ತೋಯ್ತು. ಸರ್, ನಿಮ್ಮ ಹೆಸರು?
ಯೂಟ್ಯೂಬರಾ?
ಹೌದು ಸರ್, ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಈ ಥರ ಮೈಕ್ ಹಿಡ್ಕೊ ಬರೋ ಯೂಟ್ಯೂಬರ್ಸ್ 100 ಜನ ನೋಡಿದ್ದೀನಿ.
ಅದು ಸರಿ, ಏನು ಓದ್ಕೊಂಡಿದ್ದೀರಾ?
Engineer sir.
First ಆ ಕೆಲಸ ಮಾಡಿ, ಇದು ಬಿಟ್ಬಿಟ್ಟು ಆಮೇಲೆ ಮಾಡಿರಿ ಇದನ್ನ. ಬರ.
ಸರ್ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಆಯ್ತಾ ಮುಖಕ್ಕೆ ಮಂಗಳಾರತಿ. ವಿಡಿಯೋ ಮಾಡಿದ್ರೆ ಬಿರಿಯಾನಿ ಕೊಡಿಸ್ತೀನಿ ಅಂದಲ್ಲ, ಕೊಡ್ಸಿ ಈಗ.
ಬಾತ್ಗೂ ಕಾಸಿಲ್ಲ, ಬಿರಿಯಾನಿ ಅಂತೆ. ಹೋಗಯ್ಯೋ. ಇರು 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 ಇರು, ಒಂದು ಔಟ್ರ್ ಕೊಡೋದು ಮರ್ತೋಯ್ತು. ಇದೇ ರೀತಿ ಯೂಟ್ಯೂಬ್ ವೀಡಿಯೋಸ್ ಬೇಕಂದರೆ ಬಕೆಟ್ ಟಿವಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆ ತಟ್ಟೋದು ಮರಿಬೇಡಿ. ಇರು ಇರು ಇರು, ಔಟ್ರ್ ಕೊಡೋದು ಮರ್ತೋಯ್ತು, ಒಂದೇ ಒಂದು ಔಟ್ರ್ ಕೊಟ್ಬಿಡ್ತೀನಿ. ಫ್ರೆಂಡ್ಸ್, ನಾವು ಬಕೆಟ್ ಟಿವಿ
ಯಾರು ಸರ್ ನೀವು ಈ ಥರ ಎಲ್ಲ ಕ್ವಶನ್ ಕೇಳ್ತೀರಲ್ಲ? ಏನು ಸರ್, ಒಂದು ವೀಡಿಯೋನೂ ಬಂದಿಲ್ವಲ್ಲ ಇನ್ನುವೇ?
ಸರ್, ನೀವೇ ಮೊದಲನೇವರು ಸರ್.
ಸರಿ ಸರ್, ಆಯಿತು, ಮಾಡಿದ್ದೀನಿ.
ಆದ್ರೆ ಸರ್, ಹೆಸರು ಕ್ಯಾಚಿ ಆಗಿಲ್ವಾ? ಮಂಕುತಿಮ್ಮ ಅಡ್ವೆಂಚರಸ್.
ನಾವು ಬಕೆಟ್ ಟಿವಿ ಚಾನಲಿಂದ ಬಂದಿರೋದು. ಇವತ್ತೊಂದು ಏನು ಸರ್ವೆ ಮಾಡ್ತಾ ಇದೀವಿ. ಏನು ನಾವು ಎಡದ ಕೈಲಿ ತೊಳ್ಕೊತೀವಿ, ಬಲದ ಕೈಲಿ ತೊಳ್ಕೊತೀವಿ ಅಂತ ಹಂಗೆ ಜನರನ್ನ ಕೇಳೋದ.